ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಒಂದು ಯಾವುದೇ ಜಯಂತಿ ಇರಲಿ, ಒಂದು ಪುಣ್ಯ ಸ್ಮರಣೆಗಳಿರಲಿ, ಊರಲ್ಲಿ ಒಂದು ಆಧ್ಯಾತ್ಮಿಕವಾದ ಒಂದು ಶಾಂತಿಯನ್ನು, ಯಾವುದೇ ಒಂದು ಹೂವು ಅರಳಿದಾಗ ಸುವಾಸನೆ ಹೆಂಗೆ ಬೀರ್ತೈತಿ, ಅದ್ರ ಗಾಳಿ ಹೆಂಗೆ ಪಸರಿಸುತ್ತ, ಹಂಗೆ ಒಂದು ಒಳ್ಳೆಯ ಸಂದೇಶವನ್ನು ಪಸರಿಸ್ಕೊಂತ ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಪ್ರತಿ ವಾರನೂ ಒಂದು ಅವ್ರದ್ದು ಎಷ್ಟು ಕ್ರಿಯಾಶೀಲತೆ ನೋಡ್ರಿ. ಅವರು ಆ ಒಂದು ವಯಸ್ಸಿನಾಗ ನಾವು ಎದ್ದರ ಕುಂದ್ರಕ್ಕೆ ಆಕೈತೆ ಇಲ್ಲ ಅಂತ ಒಂದು 65, 66, 69 ವಯಸ್ಸಲ್ಲಿ ಕೂಡ ಅವರು ಎಷ್ಟು ಒಂದು 20 ವಯಸ್ಸಿನ ಯುವಕರು ಓಡಾಡ್ದಂಗ ಓಡಾಡ್ತಿ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾರ. ಇನ್ನು ನಾವು ಅವ್ರಿಗೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಅವರೊಂದಿಗೆ ನಾವು ಕೈ ಜೋಡಿಸಿ ಸಹಕರಿಸ್ಬೇಕು. ಇಂಥವೆಲ್ಲ ಕಾರ್ಯಕ್ರಮಗಳು ಮಾಡಿದಾಗ ಮಕ್ಕಳಿಗೆ ಆತು ಮತ್ತು ನಮಗೂ ಒಂದು ಆಧ್ಯಾತ್ಮಿಕ ಚಿಂತನೆ ಗೊತ್ತಾಕೈತಿ. ಅದು ಏನೈತಿ, ಯಾಕೆ ಮಾಡ್ತಾರ ಅನ್ನೋದ್ರ ಬಗ್ಗೆ ನಾವೆಲ್ಲ ತಿಳ್ಕೊಂತೀವಿ. ಇಂಥ ಕಾರ್ಯಗಳನ್ನು ಮಾಡ್ತಾ ಹೋದಂಗೆಲ್ಲ ನಾವು ಮಕ್ಕಳಿಗೆ ಆಸ್ತಿಯನ್ನು ಮಾಡೋ ಬದಲು ವಿದ್ಯೆ ಕೊಡ್ಬೇಕು. ಆ ಆಸ್ತಿ ಮಾಡಕ ವಿದ್ಯೆ ಕೊಡ್ಬೇಕಂದ್ರೆ ಇಂಥವೆಲ್ಲ ಕಾರ್ಯಕ್ರಮಗಳಿಗೆ ನಾವು ಅಣಿಯಾಗೋ ಬದ್ಲಿ ನಮ್ಮ ಜೊತೆ ನಮ್ಮ ಮಕ್ಕಳನ್ನು ಅಣಿಯಾಗಿಸ್ಬೇಕು. ಅಲ್ಲಿ ಮಕ್ಕಳು ಬಂದಂತ ಆ ಮಕ್ಕಳನ್ನ ನಾವು ಏನು ಕಲಿಸ್ಬೇಕು ಅನ್ನೋದು, ಈಗ ಇವತ್ತು ಈ ಜಯಂತಿ ಯಾಕೆ ಮಾಡಿದ್ರು, ಇವ್ರು ಯಾರು ಅನ್ನೋದನ್ನ ಅವ್ರ ಮನದಲ್ಲಿ ಮನನ ಮಾಡಿದ್ರೆ ಅವ್ರಿಗೆ ಮುಂದಿನ ಅವರ ಒಂದು ಜೀವನವನ್ನು ಕಟ್ಕೊಳಕ್ಕೆ ಮಾದರಿ ಆಕಾರ. ಅವರ ಆದರ್ಶಗಳನ್ನ ಇವ್ರು ನೋಡ್ರಿ, ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಅಕ್ಕ ಮಹಾದೇವಿ, ಇವರು 12ನೇ ಶತಮಾನದ ಶರಣ ಶರಣೀಯರನ್ನು ನಾವು ನೆನೆಸಿದಾಗ ಅವರ ಒಂದಿಷ್ಟು ಸಾಧನೆಗಳನ್ನು, ಅವ್ರು ನಡೆದು ಬಂದ ಹಾದಿಗಳನ್ನು ನಾವು ಇಂಥ ಮಕ್ಕಳಿಗೆ ತಿಳಿಸಿದಾಗ ಅವರು ಒಂದು ಅವರ ಮುಂದಿನ ಜೀವನವನ್ನು ಕಟ್ಕೊಳಕ್ಕೆ ಅವ್ರಿಗೆ ಆಧಾರವಾದ ಸಾಧ್ಯ ಆಗುತ್ತ ಅಂತ ಹೇಳಿ, ಮತ್ತು ಇಂಥವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಈ ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮೂರಿನ Khandammanavar ನಾನು ಬಹಳಷ್ಟು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂತಂದ್ರೆ ಇವತ್ತು ಆಧ್ಯಾತ್ಮಿಕವಾಗಿ ಮಕ್ಕಳು ಯಾವುದನ್ನು ಕುಂತು ಒಂದು ಪ್ರಾರ್ಥನೆ ಮಾಡಂಗಿಲ್ಲ, ಧ್ಯಾನ ಮಾಡಂಗಿಲ್ಲ. ಇವತ್ತು ನಾವ ಮನ್ಯಾಗ ಯಾರು ಕುಂದ್ರಂಗಿಲ್ಲ, ನಮ್ಮ ಒತ್ತಡದಲ್ಲಿ ಹೋಗ್ಬಿಡ್ತೀವಿ. ಮೊಬೈಲ್ಗೆ ಎಷ್ಟೋ ಮಕ್ಕಳು ಮೊಬೈಲ್ ಹಿಡ್ಕೊಂಡು ಮೂಲ್ಯಾಗ ಕುಂದ್ರುವಂಥ ಪರಿಸ್ಥಿತಿಯಲ್ಲಿ ಕೂಡ ಇವತ್ತು ಚಿಕ್ಕದಾಗಿ ಚೊಕ್ಕದಾಗಿ ಇಷ್ಟು ವಿದ್ಯಾರ್ಥಿಗಳು ಕೂಡ್ಯಾರಲ್ಲ, ನಂಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಅಂತಂದ್ರೆ. ಹಿಂಗ ನಿಮ್ಮ ಪ್ರತಿ ವಾರನೂ ಬೇರೆ ಬೇರೆ ಜಯಂತಿಗಳಿರ್ತಾವು. ಮತ್ತು ಯಾವುದು ಜಯಂತಿ ಇರ್ಲಿಕ್ರ ಅವರು ಏನ್ ಮಾಡ್ತಾರೆ, ಬಸವಣ್ಣನವರ ಒಂದು ವಚನಗಳ ಮೂಲಕ ಒಂದು ಎಲ್ಲರ ಮನವನ್ನು ಶಾಂತ. ಇವತ್ತು ನೋಡ್ರಿ, ನೆಮ್ಮದಿ ಬೇಕಂದ್ರ ಜೀವನದಲ್ಲಿ ಎಲ್ಲಾ ಸಿಗ್ತೈತಿ, ನೆಮ್ಮದಿ ಸಿಗಂಗಿಲ್ಲ. ನೆಮ್ಮದಿ ಸಿಗ್ಬೇಕಂದ್ರ ನಾವು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿದಾಗ ನಮ್ಗ ನೆಮ್ಮದಿ ಸಿಗ್ತೈತಿ. ಅಂತ ನೆಮ್ಮದಿ ಸಿಗ್ಬೇಕಂತಂದ್ರ ನಾವು ಧ್ಯಾನ ಮಾಡ್ಬೇಕು, ಓದ್ಬೇಕು. ಎಲ್ಲಿ ಓದ್ಬೇಕು ಓದ್ಬೇಕು ಏನಂದ್ರ ನಮ್ಮ ಶತ್ರುಗಳು ಹೆದರೋದು ಓದಿಗೆ, ನಮ್ಮಲ್ಲಿರುವ ವಿದ್ಯೆಗೆ ಮಾತ್ರ. ನಾವು ಆಸ್ತಿ ಅಂತಸ್ತು ಗಳಿಸಿದ್ರ ಯಾರು ಹೆದರಂಗಿಲ್ಲ, ಯಾರು ನಿನ್ಕಿಂತ ಬಲ ನಾನು ಗಳಿಸೀನಿ ಅಂತಾರ. ನಮ್ಮಲ್ಲಿ ವಿದ್ಯೆ ವಿನಯ ಇದ್ರ ಎಲ್ಲರೂ ಹೆದರ್ತಾರ. ಆ ಒಂದು ಈ ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಚಟುವಟಿಕೆಗಳಿಗೆ, ಆಧ್ಯಾತ್ಮಿಕ ಕಾರ್ಯಚಟುವಟಿಕೆಗಳಿಗೆ ಎಲ್ಲ ಒಂದು ಅಣಿಯಾಗಿ ನಮ್ಮನ್ನೆಲ್ಲರನ್ನೂ ಅಣಿಯಾಗಿಸಿದ್ದಕ್ಕೆ ನನಗೂ ಇಲ್ಲಿ ಭಾಗಿಯಾಗಿ ಒಂದೆರಡು ಮಾತುಗಳನ್ನ ಹೇಳಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಸಹೋದರ ಮಂಜುನಾಥ್ ಅಣ್ಣವರು ಮತ್ತು ಇನ್ನೊಬ್ಬರು ಸಹೋದರರು, ಹೋದ ವಾರ ನಾವು ಅವರಿಗೆ ನಮ್ಮ ಮನೆಯಲ್ಲೇ ಒಂದು ಅಂಬೇಡ್ಕರ್ ಜಯಂತಿ ಮಾಡಿ ಅವರಿಗೆ ಸನ್ಮಾನಿಸಿದ್ವಿ. ಅದು ಒಂದು ಹೆಮ್ಮೆ ಅನಿಸ್ತೈತೆ ನನಗೆ. ಮತ್ತು ಇನ್ನೊಬ್ಬರು ಸಹೋದರರು ಕಣ್ಣಿಯವರು, ಇವರೆಲ್ಲರೂ ಭಾಗಿಯಾಗ್ಯಾರ. ಹಿಂಗ ಪ್ರತಿ ವಾರನೂ ಎಲ್ಲರೂ ಅವರಿಗೆ ನಾವು ಊರಿನವರಾಗಿ ಅವ್ರಿಗೊಂದು ಪ್ರೋತ್ಸಾಹ ಕೊಟ್ರ. ಇವತ್ತು ನೋಡ್ರಿ, ನಮ್ಮ ಅಪ್ಪಾರ್ ನೋಡಿ ನಾವು ಕಲಿಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ನಾವು ಎಷ್ಟೊಂದು ಪ್ರೋತ್ಸಾಹ ಕೊಡ್ತಾರ ಅಂದ್ರೆ, ಒಂದು ಚಿಕ್ಕ ಮಗುನ ಹೋಗಿ ನಾವು ಆಟ ಆಡಕತ್ತೀವ್ರಿ, ನಮ್ಗಿಂತ ಪ್ರೋತ್ಸಾಹ ಕೊಡ್ರಿ ಅಂದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರ. ಒಬ್ರು ದೊಡ್ಡವರು ಹೋಗಿ ಕೇಳಿದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರ. ಅವರನ್ನ ನೋಡಿ ನಾವು ಬಹಳಷ್ಟು ಕಲಿಬೇಕಾದದ್ದೈತಿ. ಒಂದು ಸಮಾನತೆ ಯಾತ್ರೆ ಅಂತ ನಿನ್ನೆ ಮಾಡಿದ್ರು. ಆ ಸಮಾನತೆ ಯಾತ್ರೆ ಗದಗಿನೊಳಗ ಅಲ್ಲಿ ಕೂಡ ನಾನು ಮುಖ್ಯ ಅತಿಥಿಯಾಗಿ ಕರೆದಿದ್ರು. ಅನಿವಾರ್ಯ ಕಾರಣದಿಂದ ನಮ್ಮ ಫ್ರೆಂಡ್ ಮನೆಯವರು ಎಕ್ಸ್ಪೈರ್ಡ್ ಆಗಿದ್ರಿಂದ ನನಗೆ ಹೋಗಕ್ಕಾಗ್ಲಿಲ್ಲ. ಆ ಸಮಾನತೆ ಅನ್ನೋದು ನಮ್ಮೆಲ್ಲರಲ್ಲಿ ಮೂಡ್ಬೇಕು. ನಾವು ಸಮಾನತೆ, ಅವ್ರ ಮೇಲು ಇವ್ರ ಕೆಳಗ, ಜಾತಿ ಭೇದ ಇಲ್ದನ ನಾವೆಲ್ಲರೂ ಒಂದನ್ನೋ ಸಮಾನತೆ, ಈ ಒಂದು ವೇದಿಕೆ ಸಮಾನತೆ ಇವತ್ತು ಸಾರ್ತಾ ಇದೆ ಅಂತ ನಾನು ಹೇಳಲು ಇಷ್ಟಪಡ್ತೀನಿ. ಈ ಸಮಾನತೆ ಯಾವಾಗಲೂ ಹಿಂಗೆ ಇರಲಿ. ಎಲ್ಲ ಕಾರ್ಯಕ್ರಮವನ್ನ ಅವ್ರು ಮಾಡಕತ್ತಾರ ಬಿಡು, ಇವ್ರು ಮಾಡಕತ್ತಾರ ಬಿಡು ಅಂತ ನಾವು ಕಡೆಗಣಿಸೋದು ಬೇಡ. ಎಲ್ಲರೂ ಒಂದಂತೇಳಿ ಸಮಾನತೆ ಒಂದು ನಾವು ಯಾತ್ರೆ ಮಾಡಿದಾಗ ಒಂದು ಊರನ್ನು ಸಮಾನಯುತವಾಗಿ ಸಾಗ್ತೈತಿ ಅಂತ ಹೇಳಿ ನನ್ನ ಮಾತಿನಲ್ಲಿ ಏನಾದರೂ ತಪ್ಪಾಗಿದ್ರೆ ಅದು ಕನ್ನಡಾಂಬೆ ಪಾದಕ್ಕೆ ಅರ್ಪಿಸ್ತೀನಿ. ಇನ್ನು ನಾನು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಒಂದು ದಿನಾನೂ ಸಾಲೋದಿಲ್ಲ. ಅವ್ರು ನಡೆದು ಬಂದ ಹಾದಿಯ ಚರಿತ್ರೆ ಕೇಳ್ಬೇಕಂತಂದ್ರೆ ನೀವೆಲ್ಲ ಮುದ್ದು ಮಕ್ಕಳ, ನೀವು ಪಾಠದೊಳಗ ಕೇಳಿರ್ತೀರಿ. ಆದ್ರೆ ಈಗ ಹೇಳುವಷ್ಟು ಪೇಷನ್ಸು ನನಗಿಲ್ಲ. ಅವ್ರಿಗಾಗಿ ಒಂದು ಕವಿತೆ ಬರ್ದೀನಿ, ಅದನ್ನ ಓದ್ಬಿಡ್ತೀನಿ. ಸಮಯ ಇದ್ರೆ ಮಾತ್ರ ಓದ್ತೀನಿ. ನಿಮ್ಗೆ ಬಹಳಷ್ಟು ಮಾತಾಡ್ಬೇಕಾಗಿತ್ತು, ಆದ್ರೆ ನನಗೂ ಮನೆಯಲ್ಲಿ ಅಡಿಗೆ ಮಾಡುವ ಒತ್ತಡ ಐತಿ, ಮಾತಾಡಕ ಆಗಂಗಿಲ್ಲ.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು. ಸಂವಿಧಾನ ಶಿಲ್ಪಿ ಅಂತಂದ್ರ ಅವರು ಒಂದು ಜಾತಿಗಷ್ಟೇ ಅಲ್ಲ, ಒಂದು ಧರ್ಮಕ್ಕಷ್ಟೇ ಅಲ್ಲ, ಅವ್ರು ಎಲ್ಲ ಧರ್ಮಕ್ಕೆ ಅನ್ವಯ ಆಗುವಂಗ ಸಂವಿಧಾನವನ್ನು ರಚನೆ ಮಾಡಿದ್ರು. ಅಂತ ಒಂದು ಸಂವಿಧಾನ ಇದ್ದಲ್ಲೇ ನಮ್ಗ ಇವತ್ತ ಈ ಸುರಕ್ಷಿತವಾದಂತಹ ನಮ್ಮ ದೇಶ ಮುನ್ನಡೆಯಕ್ಕೆ ಸಾಧ್ಯ ಆಗುತ್ತೆ. ಇದು ಹೆಣ್ಮಕ್ಳು ಅವಾಗ ಏನ್ ಮಾಡ್ತಿದ್ರು, ಹೆಣ್ಮಕ್ಳು ವಿದ್ಯೆ ಕಲ್ಸಕ ನಾಲ್ಕು ಗೋಡೆ ಒಳಗ ಮಧ್ಯಾಹ್ನ ಇರ್ಬೇಕು. ಅವ್ರು ವಿದ್ಯೆ ಕಲ್ತ್ರ ಅವ್ರ ಏನ್ ಮಾಡುದು, ಹೆಣ್ಮಕ್ಳು ಏನಂತಾರ, ಯಾವಾಗಿದ್ರ ಅವ್ರ ಗಡಿಗೆ ಮುಕುಳಿ ತೊಳೆದ ಅಂತಿದ್ರು. ಇವತ್ತ ಅದನ್ನು ಮಾಡಿ ಮತ್ತು ಹೊರಗನ್ನು ಅವ್ರ ಎಲ್ಲವನ್ನು ಇವತ್ತ ತೊಟ್ಟಿಲು ತೂಗುವ ಕೈ ದೇಶವನ್ನೇ ಆಳಬಲ್ಲದು ಅನ್ನುವಷ್ಟು ಹೆಣ್ಮಕ್ಳು ಮುಂದುವರ್ದಾರ. ಅದಕ್ಕೆ ನಾವು ಭಾಳ ಹೆಮ್ಮೆ ಪಡ್ಬೇಕು ಮತ್ತು ಅವ್ರನ್ನ ಸ್ಮರಣೆ ಮಾಡ್ಬೇಕು. ಯಾಕಂದ್ರ ಅವಾಗಿನ ಕಾಲದಾಗ ಮೊದಲು ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು, ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಬೇಕು ಅಂತ ಹೋರಾಡಿದಂತಹ ಮೊದಲ ವ್ಯಕ್ತಿಗಳವರು. ಅವ್ರನ್ನ ನಾವು ಇವತ್ತ ಇಲ್ಲಿ ಸ್ಮರಣೆ ಮಾಡಬೇಕು. ಯಾಕಂದ್ರ ಅವರ ಅಕ್ಕ, ಅವ್ರ ಸಹೋದರಿ ಅವರೊಂದಿಗೆ ಕಲಿಬೇಕಂತ ಅವರು ಅಪೇಕ್ಷೆ ಪಟ್ಟಾಗ ಅವ್ರ ಮನೆಯಲ್ಲಿ ಅದನ್ನ ನಿರಾಕರಿಸ್ತಿದ್ರು. ಯಾಕೆ ಆಕಿಗೆ ಹೆಣ್ಮಗಳದಾಳ, ಆಕಿಗೆ ಯಾಕೆ ಅಭ್ಯಾಸ ಮಾಡಿಸ್ಬೇಕು ಅಂತ ಹೇಳಿ. ಅವಾಗ ಅವರು ನನ್ನ ಜೊತೆ ನನ್ನ ಸಮಾನವಾಗಿ ನನ್ನ ಅಕ್ಕನಿಗೂ ಅಭ್ಯಾಸ ಆಗ್ಬೇಕು, ಅವಳು ಓದ್ಬೇಕು, ಅವಳು ಶಿಕ್ಷಣವಂತಳಾಗ್ಬೇಕು, ಅವಳು ಸಮಾಜದಲ್ಲಿ ಗುರುತಿಸ್ಕೋಬೇಕು ಅನ್ನುವಂಥ ಒಂದು ಧ್ಯೇಯ ತೊಟ್ರು. ಅಲ್ಲಿಂದ ಇಲ್ಲಿವರೆಗೂ ಹೆಣ್ಮಕ್ಳಿಗೆ ಕಲಿಯೋಕ ಒಂದು ದಾರಿದೀಪವಾದ್ರು. ಅವ್ರನ್ನ ಸ್ಮರಿಸುತ್ತಾ ಒಂದು ಎರಡು ಸಾಲಿನಲ್ಲಿ ನಾನು ಒಂದು ಕವಿತೆ ಬರ್ದೀನಿ, ಅದನ್ನ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಬೀದಿ ದೀಪದ ಕೆಳಗೆ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಜ್ಞಾನದ ಬೆಳಕು ತಂದವರು, ಕತ್ತಲೆಯ ದಾರಿಯಲ್ಲಿ ನಡೆದು ಎಲ್ಲರಿಗೂ ಬೆಳಕಾಗಿ ನಿಂತು ಬೆಳಗಿದವರು, ಭೂಲೋಕದಲ್ಲಿನ ಅಂಧಕಾರದ ಕತ್ತಲೆ ಕಳೆದವರು, ಭೂಲೋಕದಲ್ಲಿನ ಅಂಧಕಾರದ ಕತ್ತಲೆ ಕಳೆದವರು, ಮೇಲು ಜನರು ಕೊಟ್ಟ ನೋವುಗಳನ್ನು ನುಂಗಿ ಸಿಡಿಲಿನಂತೆ ಸಿಡಿದು ಎದ್ದವರು, ಬಂದ ಅವಮಾನಗಳನ್ನು ಅನುಭವಿಸಿ ಬದುಕಿನಲ್ಲಿ ಅನುಭವದ ಪರ್ವತದಷ್ಟು ಬೆಳೆದವರು, ಬಂದ ಅವಮಾನಗಳನ್ನು ಅನುಭವಿಸಿ ಬದುಕಿನಲ್ಲಿ ಅನುಭವದ ಪರ್ವತದಷ್ಟು ಬೆಳೆದವರು, ಕಪ್ಪು ಜನರ ಕಷ್ಟಗಳನ್ನು ಕಂಡು ಸಮಾಜದಲ್ಲಿ ಸರಿತಪ್ಪುಗಳನ್ನು ತಿಳಿಸಿದವರು, ಅವರ ಮೇಲಿರುವ ತಾರತಮ್ಯಗಳನ್ನು ಸಾರ್ವಜನಿಕವಾಗಿ ಖಂಡಿಸಿ ಸಮಾನತೆ ತಂದವರು, ಜಾತಿ ಪದ್ಧತಿಯನ್ನು ಹೋಗಲಾಡಿಸಿ ಕ್ರಾಂತಿ ಜ್ಯೋತಿಯಾಗಿ ಜಾಗೃತಿ ಮೂಡಿಸಿದವರು, ಜಾತಿ ಪದ್ಧತಿಯನ್ನು ಹೋಗಲಾಡಿಸಲು ಕ್ರಾಂತಿ ಜ್ಯೋತಿಯಾಗಿ ಜಾಗೃತಿ ಮೂಡಿಸಿದವರು, ಅನಿಷ್ಟ ಪದ್ಧತಿಯನ್ನು ಮಟ್ಟ ಹಾಕಲು ಸಮಾನತೆಯ ಹಣತೆಯನ್ನು ಸಮಾಜದಲ್ಲಿ ತಂದು ಬೆಳಗಿದವರು, ಸಮಾನತೆಯ ಸಮಾಜದಲ್ಲಿ ಹಣತೆಯನ್ನು ತಂದು ಬೆಳಗಿದವರು, ಊರು ಕೇರಿಗಳ ಅಂತರವನ್ನು ಸ್ನೇಹದ ಸೇತುವೆಯನ್ನಾಗಿ ಪರಿವರ್ತಿಸಿದವರು, ಊರು ಕೇರಿಗಳ ಅಂತರವನ್ನು ಸ್ನೇಹದ ಸೇತುವೆಯಾಗಿ ಪರಿವರ್ತಿಸಿದವರು, ಸ್ತ್ರೀಯರ ಕಟ್ಟುಪಾಡುಗಳನ್ನು ಸುಟ್ಟು ಬದುಕಲು ಸ್ವಾತಂತ್ರ್ಯದ ಬದುಕನ್ನು ಕಟ್ಟಿಕೊಟ್ಟವರು, ಸ್ತ್ರೀಯರ ಕಟ್ಟುಪಾಡುಗಳನ್ನು ಸುಟ್ಟು ಬದುಕಲು ಸ್ವಾತಂತ್ರ್ಯದ ಬದುಕನ್ನು ಕಟ್ಟಿಕೊಟ್ಟವರು. ದೇಶ ನಲುಗುವುದನ್ನು ನೋಡಿದರೂ ಭದ್ರತೆ ತರಲು ಸಂವಿಧಾನವನ್ನು ರಚಿಸಿದವರು. ದೇಶ ನಲುಗುವುದನ್ನು ನೋಡಿದರು ಭದ್ರತೆ ತರಲು ಸಂವಿಧಾನವನ್ನು ರಚಿಸಿದವರು. ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಬೇಕೆನ್ನುವುದು ಅರಿತವರು. ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಬೇಕೆನ್ನುವುದು ಅರಿತವರು. ನಾಲ್ಕು ಗೋಡೆಯ ಮಧ್ಯೆ ಇದ್ದವರನ್ನು ವಿದ್ಯೆಗೆ ದಾರಿದೀಪವಾಗಿ ರಹದಾರಿ ತೋರಿದವರು. ನಾಲ್ಕು ಗೋಡೆಯ ಮಧ್ಯೆ ಇದ್ದವರನ್ನು ವಿದ್ಯೆಗೆ ದಾರಿದೀಪವಾಗಿ ರಹದಾರಿ ತೋರಿದವರು. ಸಾಮಾನ್ಯ ಜನರ ಕಷ್ಟಗಳನ್ನು ಕಂಡರು, ಅವರಿಗೆ ದೇಶ ಆಳುವ ಅವಕಾಶ ಮಾಡಿಕೊಟ್ಟರು. ಸಾಮಾನ್ಯ ಜನರ ಕಷ್ಟಗಳನ್ನು ಕಂಡರು, ಅವರಿಗೆ ದೇಶ ಆಳುವ ಅವಕಾಶ ಮಾಡಿಕೊಟ್ಟರು. ಅವರೇ ಅವರೇ ಮಹಾನ್ ನಾಯಕರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು. ಅವರೇ ಅವರೇ ಮಹಾನ್ ನಾಯಕರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು.